ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಪ್ರಶ್ನಾಶಾಸ್ತ್ರದ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂದರೆ 1 to 249, 1 to 249 ಈ ಪ್ರಶ್ನಾಶಾಸ್ತ್ರನ ಯಾವ ರೀತಿ ತೊಗೊಬೇಕು, ನಮ್ಮ KP ಸಿಸ್ಟಮಲ್ಲಿ ಯಾವ ರೀತಿ ಅದನ್ನು ನೋಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಆ ವಿಚಾರ ಎಷ್ಟು ಅಕ್ಯುರೇಸಾಗಿ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಯಾವುದೇ ಒಂದು ವ್ಯಕ್ತಿದು ಜಾತಕ ಇಲ್ಲ ಅಂದರೂ ಸಹಿತ ಅವ್ನು ಕೇಳುವಂಥ ಪ್ರಶ್ನೆ ಮುಖಾಂತರ ನಾವು ಫಲಗಳನ್ನ ಹೇಳ್ಬೋದು. ಒಂದು ಪ್ರಶ್ನಾಶಾಸ್ತ್ರದ ಮುಖಾಂತರ ನಾವು ಫಲಗಳನ್ನ ತಿಳ್ಕೊಂಡು ಹೇಳ್ಬೋದು. ಈ ಥರ ಸಮಸ್ಯೆ ಆಗ್ತಿದೆ, ಈ ಸಮಸ್ಯೆ ಇದೆ ಇವರಿಗೆ, ಇದಾಗುತ್ತಾ ಆಗಲ್ವಾ ಅನ್ನೋದನ್ನೆಲ್ಲ ನಾವು ತಿಳಿಸ್ಕೊಡ್ಬೋದು ಪ್ರಶ್ನಾಶಾಸ್ತ್ರದ ಮುಖಾಂತರ. ಇವಾಗ ಈ ಪ್ರಶ್ನೆನ ಇವಾಗ ಸುಮ್ಮನೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ ಫ್ರಂಟ್ ಪೇಜು. ಇಲ್ಲಿ ನೀವು ನಂಬರನ್ನು ತೊಗೊಬೇಕಾಗತ್ತೆ. ಇವಾಗ ಆಪೋಸಿಟ್ ವ್ಯಕ್ತಿ ಒಬ್ಬರು ಬಂದಿದ್ದಾರೆ, ಒಬ್ರು ಪ್ರಶ್ನೆ ಕೇಳ್ತಿದ್ದಾರೆ ಅಂತ ಅಂದಾಗ ಅವ್ರ ಹತ್ರ ಒಂದು ನಂಬರ್ ತೊಗೊಂಡು ಆ ನಂಬರೆಲ್ಲ ಆ್ಯಡ್ ಮಾಡಿ ಸಲ್ಲಿಸಿ ಅಂತ ಕೊಟ್ಟರೆ ಮೇನ್ ಹಾರೋಸ್ಕೋಪ್ ಏನು ಓಪನ್ ಆಗುತ್ತೆ ಅದೇ ಥರ ಓಪನ್ ಆಗುತ್ತೆ. ಇವಾಗ ನಿಮಗೆ ಒಂದು ಎಕ್ಸಾಂಪಲ್ ಚಾರ್ಟ್ ಹಾಕಿ ತಿಳಿಸ್ಕೊಡ್ತೀನಿ. ಇವಾಗ ಒಂದು ಜಸ್ಟು ಒಂದು ಅರ್ಧ ಗಂಟೆ ಮುಂಚೆ ಒಂದು ಪ್ರಶ್ನಾಶಾಸ್ತ್ರ ಆಗ್ತಂಥದ್ದು. ಫ್ಲ್ಯಾಟ್ ತೊಗೊಬೇಕು ಅಂತ ಇದ್ದೀವಿ, ಫ್ಲ್ಯಾಟ್ ತೊಗೊಳಕ್ಕಾಗುತ್ತಾ ಆಗಲ್ವಾ, ತೊಗೊಬೋದಾ ತೊಗೊಬಾರ್ದಾ, ಆ ತೊಗೊಳೋದಂದರೆ ಏನಾದ್ರು ಸಮಸ್ಯೆ ಬರುತ್ತಾ ಎಂದು ಒಂದು ಪ್ರಶ್ನೆ. ಈ ಪ್ರಶ್ನೆಗೆ ಯಾವ ರೀತಿ ಉತ್ತರ ಕೊಡುತ್ತೆ ನಮ್ಮ ಪ್ರಶ್ನಾಶಾಸ್ತ್ರ ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡಿ, ಇದು ಯಾವುದೇ ಒಂದು ಪ್ರಶ್ನಾಶಾಸ್ತ್ರನೂ ಸಹಿತ ನಾವು ಕ್ರಿಯೇಟ್ ಮಾಡೋಕ್ಕೆ ಬರೋಲ್ಲ, ಓಕೆನಾ? ಇದು ಒಂದು ದೈವಶಾಸ್ತ್ರ, ಮತ್ತು ಇದು ಪ್ರಕೃತಿ ಸಪೋರ್ಟ್ ಮಾಡ್ತಿರುತ್ತೆ. ಈ ಟೈಮ್ ಕರೆಕ್ಟಾಗಿ ಅವರು ಬಂದು ಕೇಳೋದಕ್ಕೆ ಎಲ್ಲದಕ್ಕೂ ಸಹಿತ ಪ್ರಕೃತಿ ಸಪೋರ್ಟ್ ಮಾಡ್ತಿರುತ್ತೆ, ಈ ಗ್ರಹಗತಿಗಳು ಸಪೋರ್ಟ್ ಮಾಡ್ತಿರುತ್ತೆ. ಆ ಕರೆಕ್ಟಾಗಿ ಆ ಗ್ರಹಗತಿಗಳು ತಿಳಿಸ್ಕೊಡುತ್ತೆ, ಈ ವಿಚಾರಕ್ಕೋಸ್ಕರ ಹಿಂಗಿದೆ ಸಮಸ್ಯೆ, ಅವ್ನು ಕೇಳ್ತಾರೆ ನಿಜನ ಸುಳ್ಳ ಅನ್ನೋದೆಲ್ಲ ಸಹಿತ ನಾವು ನೋಡ್ಕೊಬೋದು. ನೋಡಿ, ಒಂದು ಅನೌನ್ಸ್ಮೆಂಟು, ಇದೇ ತಿಂಗಳು 15ನೇ ತಾರೀಕು ಕ್ಲಾಸಸ್ ಸ್ಟಾರ್ಟ್ ಆಗ್ತಿದೆ. ಮತ್ತು ಪ್ರತಿ ತಿಂಗಳು ಸಹಿತ ಕ್ಲಾಸಸ್ ಇರುತ್ತೆ, KP advance astrology classes. ಈ ರೀತಿ ನೀವು ಸಹಿತ ನೋಡ್ಬೋದು. ಹಾರೋಸ್ಕೋಪ್ ಇದ್ದರೂ ಸಹಿತ ಇಲ್ದಿದ್ರೂ ಸಹಿತ ನೀವು ಸಹಿತ ಪ್ರಶ್ನಾಶಾಸ್ತ್ರದ ಮುಖಾಂತರ ಫಲಗಳನ್ನು ನೀವು ವಿಮರ್ಶೆ ಮಾಡಿ ಹೇಳ್ಬೋದು. ನಾವು ಯಾವ ರೀತಿ ನೋಡಬೇಕು, ಹೇಗೆ ನೋಡಬೇಕು ಅನ್ನೋದೆಲ್ಲ ನಾವು ಹೇಳ್ಕೊಡ್ತೀವಿ. ಕ್ಲಾಸಿಗೆ ಜಾಯ್ನ್ ಆಗಿ ತುಂಬ ವಿಚಾರಗಳನ್ನು ಕಲ್ತ್ಕೊಳ್ಳಿ. ಇವಾಗ ಆಲ್ರೆಡಿ ಅದು ಸೇವ್ ಆಗಿರುತ್ತೆ ಜಾತಕ ಪ್ರಶ್ನೆ ಹಾಕಿರೋಂಥದ್ದು, ಅದನ್ನು ಇಲ್ಲಿ ನೋಡ್ಬೋದು. ಇಲ್ಲಿ ಫ್ರಂಟ್ ಪೇಜಲ್ಲಿ ನೋಡ್ಬೋದು, ಇವತ್ತಿನ ಡೇಟಲ್ಲೇ ಇದೆ. ಪ್ರಶ್ನೆ ಬಂದು ಈ ರೀತಿ ಲಗ್ನ ಬಿದ್ದಿದೆ, ಮೇಷ ಲಗ್ನ ಬಿದ್ದಿದೆ. ಪ್ರಶ್ನೆ ಬಂದು ಅವ್ರು ಕೇಳಿರೋದು, ಒಂದು ಫ್ಲ್ಯಾಟ್ ತೊಗೊಬೇಕಂತ ಇದ್ದೀವಿ, ತೊಗೊಳಕ್ಕಾಗುತ್ತಾ ಆಗಲ್ವಾ ಅನ್ನೋದು ಪ್ರಶ್ನೆ, ಓಕೆನಾ? ಇದನ್ನು ತಗೋಬೇಕು ಅಂತಂದರೆ ಫ್ಲ್ಯಾಟ್ ಇವಾಗ ಆಲ್ರೆಡಿ ಕಟ್ಟಿರೋದಕ್ಕೆ ಕಾರಕ ಬಂದು ಶುಕ್ರ ಆಗ್ತಾನೆ, ಆಯಿತಾ? ಆಲ್ರೆಡಿ ಕಟ್ಟಿ ಒಂದು 5 ವರ್ಷ 6 ವರ್ಷ ಆಗಿದೆ ಅಂತ ಅಂದರೆ ಶನಿ ಬರ್ತಾರೆ, ಓಕೆನಾ? ಇವಾಗ ಕುಜ ಶನಿ ವೆರಿ ವೆರಿ ಇಂಪಾರ್ಟೆಂಟ್ ಆಗ್ತಾರೆ. ಒಂದು ಭೂಮಿ ಕಾರಕ, ಒಂದು ಸೈಟು ಮನೆ ತೊಗೊತೀನಿ ಅಂತ ಅಂದರೆ ಮೇನ್ ಕಾರಕ ಅವ್ರಿಗೆ ಬರ್ತಾರೆ. ಅದರೊಳಗಡೆ ನಾವು ಸೂಕ್ಷ್ಮವಾಗಿ ನೋಡಿದಾಗ ಹಳೆ ಮನೆನ ತೊಗೊಬೇಕು ಅಂತ ಅಂದಾಗ ಅದಕ್ಕೆ ಶನಿ ಕಾರಕ. ಇವ್ರ ಜಾತಕದಲ್ಲಿ ಶನಿ ಚೆನ್ನಾಗಿದ್ದಾನೆ, ಇವಾಗ ಹಾಕಿರೋಂಥ ಪ್ರಶ್ನೆಗೆ ಶನಿ ಚೆನ್ನಾಗಿದ್ದಾನೆ ಅಂತ ನೋಡಬೇಕು, ಮತ್ತು ಕುಜ ಚೆನ್ನಾಗಿದ್ದಾನೆ ಅಂತ ನೋಡಬೇಕು. ಇವಾಗ ಅವ್ರು ಕೊಟ್ಟಿರೋಂಥ ನಂಬರ್ ಬಂದು 9.
ಇಲ್ಲಿ ನೋಡ್ಬೋದು 9 ಇದೆ, 9 ಸಂಖ್ಯೆ. ಈ 9 ಸಂಖ್ಯೆಗೆ ಲಗ್ನ ಬಂದು ಮೇಷ ಲಗ್ನ ಬಿದ್ದಿದೆ. ನಾವು ನಿನ್ನೆ ತೋರಿಸಿದ್ದು ಟೈಮ್ ಚಾರ್ಟ್ ಪ್ರಕಾರ ಯಾವ ರೀತಿ ನೋಡ್ಬೋದು ಅಂತ ತಿಳಿಸ್ಕೊಟ್ಟಿದ್ದೆ. ಟೈಮ್ ಚಾರ್ಟಲ್ಲಿ ಯಾವ ರೀತಿ ಆಗುತ್ತೆ ಅಂದರೆ, ಇವಾಗ ಪ್ರೆಸೆಂಟಾಗಿ ಯಾವ ಲಗ್ನ ಹೋಗ್ತಿದೆ ಆ ಟೈಮಿಂಗ್ಸಿಗೆ ಅದನ್ನು ತಿಳಿಸ್ಕೊಡುತ್ತೆ. ಅಲ್ಲಿಂದ ಒಂದು ಹಾರೋಸ್ಕೋಪನ್ನ ಹಾಕಿ ನೋಡ್ಬೋದು. KP ಪ್ರಶ್ನಾಶಾಸ್ತ್ರದಲ್ಲಿ ಅಂದರೆ ಈ 1 to 249 ತೊಗೊಬೇಕಾದ್ರೆ ನೀವು ಕೇಳಿದಂಥ ನಂಬರಿಗೆ ಒಂದು ಲಗ್ನ ಬೀಳುತ್ತೆ. ನಾನು ನಿನ್ನೆನೂ ನಿಮಗೆ ಹೇಳಿದ್ದೆ ಬೇರೆ ವಿಡಿಯೋದಲ್ಲಿ, 1ರಿಂದ ಒಂದು 21, 22 ಸಬ್ಲಾಡ್ ಸಹಿತ ಮೇಷದಲ್ಲೇ ಬೀಳುತ್ತೆ. ಅದಕ್ಕಿಂತ ಜಾಸ್ತಿ ಆದಾಗ ವೃಷಭ ಬೀಳುತ್ತೆ. ಅದು ಒಂದು ಇಷ್ಟಿಷ್ಟು ಅಂತ ಒಂದು ಸಬ್ಲಾಡ್ಗಳು ಮೆನ್ಷನ್ ಆಗಿರುತ್ತೆ, ಅಲ್ಲಿಗೆ ಬೀಳುತ್ತೆ ಆ ನಂಬರಾಗಿ. ಇವಾಗ ಮೇಷದಲ್ಲಿ ಬಿದ್ದಿರೋದ್ರಿಂದ ಅವ್ರು ಕೇಳ್ತಿರೋಂಥ ಪ್ರಶ್ನೆ ಸರಿ ಇದೆ ಅಂತ ಅರ್ಥ, ಓಕೆನಾ? ಭೂಮಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಸೈಟಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಇದೆಲ್ಲವೂ ಸಹಿತ ಕುಜನಿಗೆ ಸಂಬಂಧಪಡುತ್ತೆ. ಮತ್ತು ಲಗ್ನದಿಂದ 11ನೇ ಮನೆಯಲ್ಲಿ ಶನಿ ಬೇರೆ ಇದ್ದಾರೆ, ಅದು ಸಹಿತ ಅವ್ರಿಗೆ ಪ್ಲಸ್ ಆಗುತ್ತೆ. ಮತ್ತು ಲಗ್ನ ಅಧಿಪತಿನೂ ಸಹಿತ ಕುಜ ಅಲ್ಲೇ ಜೊತೆಗಿದ್ದಾರೆ. ಇವರಿಗೆ ಅದು ವರ್ಕ್ ಆಗುತ್ತಾ ಇಲ್ಲ ಅನ್ನೋದನ್ನು ನೋಡೋಣ. ಇವ್ರು ಕೇಳ್ತಿರೋಂಥ ಪ್ರಶ್ನೆ ನಿಜ, ಪ್ರಕೃತಿನೂ ಸಹಿತ ಅದೇ ಥರ ಸಪೋರ್ಟ್ ಮಾಡ್ತಿದೆ ಅಂತ ಅರ್ಥ ಆಯಿತಾ? ನೆಕ್ಸ್ಟು ನಾವು ಕಸ್ಪ ಲಿಂಕ್ಸ್ಗೆ ಬರಬೇಕಾಗತ್ತೆ. ಕಸ್ಪ ಲಿಂಕ್ಸಲ್ಲಿ ಬಂದು ನಾವು ಇಲ್ಲಿ ಪ್ಲ್ಯಾನೆಟ್ ಲಿಂಕ್ಸ್ ಬರುತ್ತೆ ಮತ್ತು ಭಾವ ಲಿಂಕ್ಸ್. ಈ ಭಾವ ಲಿಂಕ್ಸಲ್ಲಿ ಲಗ್ನ ಭಾವನ ನೋಡಬೇಕಾಗತ್ತೆ, ಓಕೆನಾ? ಫಸ್ಟಾಗಿ ನಾವು ಲಗ್ನ ಭಾವನ ಚೆಕ್ ಮಾಡಿದಾಗ ಆ ವ್ಯಕ್ತಿ ಕೇಳ್ತಿರೋ ಪ್ರಶ್ನೆಗೂ ಅವನ ಮೈಂಡಲ್ಲಿರುವಂಥ ಆಲೋಚನೆಗಳು ಸರಿ ಇದೆ ಅಂತ ಅರ್ಥ, ಓಕೆನಾ? ಇಲ್ಲಿ 4, 6, 10, 12 ಕನೆಕ್ಟಿವಿಟಿ ಇರೋದ್ರಿಂದ ವ್ಯಕ್ತಿಗೆ ಒಂದು ಮನೆ ತೊಗೊಬೇಕು ಅಥವಾ ಒಂದು ಫ್ಲ್ಯಾಟ್ ತೊಗೊಬೇಕು ಅನ್ನೋ ಒಂದು ಆಸೆ ಆಕಾಂಕ್ಷೆಗಳು ಬರುತ್ತೆ. ಯಾಕಂದರೆ 4ನೇ ಭಾವಕ್ಕೆ ಅದು ಸೇರೋವಂಥದ್ದು, ಅದು ಓಕೆ. ಇವಾಗ ಇಲ್ಲಿ ಬಂದಿರೋಂಥ ಲಗ್ನ ಸಬ್ಲಾಡ್ ಬಂದು ಬುಧ, ಸ್ಟಾರ್ ಲಾರ್ಡಾಗಿ ಬುಧ, ಸಬ್ಲಾಡಾಗಿ ಶನಿನೂ ಸಹಿತ ಬಂದಿದ್ದಾರೆ. ಶನಿ ಬಂದು ನಾನು ನಿಮಗೆ ಹೇಳಿದ್ದೀನಿ, ಹಳೆ ಮನೆನ ತಗೊತಿದ್ದೀವಿ, ಆಲ್ರೆಡಿ ಯೂಸ್ ಮಾಡಿರೋಂಥ ಮನೆನ ನಾವು ತಗೊತಿದ್ದೀವಿ ಅಂತಂದರೆ ಅದಕ್ಕೆ ಶನಿ ಕಾರಕ. ಇನ್ನು ಯಾರು ಇನ್ನೂ ಬಂದಿದ್ದೀವಿ, ಹೊಸ ಮನೆ, ಹೊಸ್ದಾಗಿ ಗೃಹ ಪ್ರವೇಶ ಆಗಿದೆ, ಇವಾಗ ತಾನೇ ಬರ್ತಾಯಿದ್ದೀವಿ ಮನೆ ಒಳಗೆ ಅಂತಂದರೆ ಅದಕ್ಕೆ ಶುಕ್ರ ಕಾರಕ, ಓಕೆನಾ? ಎರಡಕ್ಕೂ ಡಿಫ್ರೆನ್ಸ್ ಇದೆ ನೋಡಿ. ಶನಿನೇ ಸಬ್ಲಾಡಾಗಿ ಬಂದಿದ್ದಾರೆ, ಇದನ್ನು ಇವ್ರು ನೋಡ್ಬೋದು, ಆಯಿತಾ? ಇದು ಯಾವುದು ಸಹಿತ ನಾವೇನು ಪ್ಲ್ಯಾನ್ ಮಾಡಿ ಎಲ್ಲ ಹಾಕೋಕ್ಕೆ ಬರೋಲ್ಲ, ಅವ್ರು ಕೇಳಿದಂಥ ಪ್ರಶ್ನೆ ಕರೆಕ್ಟ್ ಟೈಮಿಗೆ ನಾವು ತಗೊಂಡಿರ್ತೀವಿ, ಓಕೆನಾ? ನೆಕ್ಸ್ಟ್ ಒಂದು ತಗೊಂಡ್ರೆ ಚೆನ್ನಾಗಿ ಆಗ್ತೀನ, ತಗೊಬೋದಾ ಅನ್ನೋದು ಪ್ರಶ್ನೆ ಅವ್ರದ್ದು. ಇಲ್ಲಿ 4, 6, 12 ಕನೆಕ್ಟಿವಿಟಿ ಇದ್ದಾಗ ಔಟರ್ ಬಾಗ್ ಕನೆಕ್ಟಿವಿಟಿ ಇದೆ, ಮನೆ ತೊಗೊಬೋದು, ಆಯಿತಾ? ಆದರೆ ಇಲ್ಲಿ ಬುಧ 1, 6, 12ಕ್ಕೆ ಬೇರೆ ಕನೆಕ್ಟಿವಿಟಿ ಇದೆ. ಮತ್ತು ಮೂರನೇ ಭಾವನ ನೋಡಬೇಕಾಗತ್ತೆ, ಡಾಕ್ಯುಮೆಂಟ್ಸನ್ನು ವಿಚಾರ ನೋಡಬೇಕಾಗತ್ತೆ, ಮತ್ತು ಎರಡನೇ ಭಾವನ ಚೆಕ್ ಮಾಡಬೇಕಾಗತ್ತೆ, ಓಕೆನಾ? ಏನಕ್ಕೆ ಅಂತ ನಾನು ಹೇಳ್ತೀನಿ. ಮೂರನೇ ಭಾವ ಅನ್ನೋದು ಡಾಕ್ಯುಮೆಂಟ್ಸ್. ಈ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಇರುತ್ತಾ ಇಲ್ಲ ಅನ್ನೋದು ತಿಳ್ಕೊಬೇಕು ಅಂತಂದಾಗ ಇಲ್ಲ 6, 12ಕ್ಕೆ ಕನೆಕ್ಟಿವಿಟಿ ಬೇರೆ ಇರೋದ್ರಿಂದ ಸ್ವಲ್ಪ ಲಿಟಿಗೇಷನ್ಗಳಾಗುವಂಥ ಸಾಧ್ಯತೆ ಇರುತ್ತೆ. ಅಂದರೆ ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿ ಇಲ್ದಲೇ ಇರುವಂಥದ್ದು ನಡೆಯುತ್ತೆ. ಏನಕ್ಕೆ ಅಂದರೆ ಅಲ್ಲಿ ರಾಹು ಮತ್ತು ಬುಧನೂ ಸಹಿತ ಕನೆಕ್ಟಿವಿಟಿ ಇರೋದ್ರಿಂದ ಇವರಿಗೆ ಡಾಕ್ಯುಮೆಂಟ್ಸ್ ವಿಚಾರದಲ್ಲಿ ಸಮಸ್ಯೆ ಇರುತ್ತೆ. ಅಂದರೆ ಅರ್ಧಂಬರ್ಧ ಇರುವಂಥ ಡಾಕ್ಯುಮೆಂಟ್ಸ್ ಆಗ್ಬೋದು, ಅಥವಾ ಡಾಕ್ಯುಮೆಂಟ್ಸ್ ಏನಾದರೂ ಲಿಟಿಗೇಷನ್ ಆಗ್ಬೋದು, ಈ ರೀತಿ ಆಗುವಂಥ ಸಾಧ್ಯತೆ ಇದೆ. ಮತ್ತು ಇವರಿಗೆ ಸಕ್ಸಸ್ ರೇಟು ಚೆನ್ನಾಗಿದೆಯಾ ಅಂತ ನೋಡೋಕ್ಕೆ ಹೋದರೆ 11ನೇ ಭಾವನೂ ಅಷ್ಟು ಚೆನ್ನಾಗಿಲ್ಲ. ಓಕೆನಾ? 11th house ಇದು ತಗೊತಾರೆ ಇವರು ಅಂತಂದರೆ ಇವರಿಗೆ ಇದು ಸ್ವಲ್ಪ ಕಷ್ಟ ಆಗ್ಬೋದು. ನೋಡ್ಬೋದು ಇಲ್ಲಿ 11ನೇ ಭಾವಕ್ಕೆ 5 8 ಕನೆಕ್ಟಿವಿಟಿ ಇರೋದ್ರಿಂದ, ಸಾರಿ, 11ನೇ ಭಾವಕ್ಕೆ 5 8 ಕನೆಕ್ಟಿವಿಟಿ ಇರೋದ್ರಿಂದ ಇವರು ಸ್ವಲ್ಪ ಕಷ್ಟ ಆಗುತ್ತೆ ಅದನ್ನು ತಗೊಳ್ಳೋದು. ಬಟ್ ಇವರಿಗೆ ಅದಿಷ್ಟ ಆಗದಲೇ ಇರ್ಬೋದು, ಅಥವಾ ಇಲ್ಲಾಂದರೆ ಅಲ್ಲಿ ತಗೊಳಕ್ಕೆ ಆಗದಲೇ ಇರ್ಬೋದು. ಯಾಕಂದರೆ ಒಂದು 70% ಪ್ರಾಬ್ಲಮ್ಗಳನ್ನು ಕೊಡುತ್ತೆ. ಆ ನಂತರ ಒಂದು 30% ಅಷ್ಟೇ ಇವರಿಗೆ ಬೆನಿಫಿಟ್ ಆಗಿರುತ್ತೆ ಹೊರತು ಇನ್ನು 70% ಇವರಿಗೆ ತೊಂದರೆಗಳನ್ನು ಕೊಡುತ್ತೆ ಅಂತ ಅರ್ಥ. ಯಾಕಂದರೆ 8 ಕನೆಕ್ಟಿವಿಟಿ ಇದೆ. 8 ಕನೆಕ್ಟಿವಿಟಿ ಇದ್ದಾಗ ಲಗ್ನಕ್ಕೆ ತೊಂದರೆ ಕೊಡುತ್ತೆ. ಹಾಗಾಗಿ ಅದರಿಂದ ಇವರು ಕಷ್ಟಗಳನ್ನು ಅನುಭವಿಸೋಂಥದ್ದು ಅಥವಾ ಅದನ್ನು ತಗೊಂಡ್ಮೇಲೆ ಇವರಿಗೆ ಪ್ರಾಬ್ಲಮ್ಗಳಾಗುವಂಥ ಸಾಧ್ಯತೆ ಇದೆ. ಏನಕ್ಕೆ ಅಂತ ಅದನ್ನು ತಿಳಿಸ್ಕೊಡ್ತೀನಿ. ನೀವು ನೋಡ್ಬೋದು, ಎರಡನೇ ಭಾವಕ್ಕೂ ಸಹಿತ 9ನೇ ಭಾವ ಕನೆಕ್ಟಿವಿಟಿ ಇದೆ. ಇಲ್ಲಿ ನೋಡಿ, ಎರಡನೇ ಭಾವಕ್ಕೆ 9ನೇ ಭಾವ ಕನೆಕ್ಟಿವಿಟಿ ಇದ್ದರೆ ಇದನ್ನು ತಗೊಳ್ಳೋಕ್ಕೆ ಇವರು ಸಾಲ ಗೀಲ ಏನಾದ್ರು ಮಾಡಿದ್ರು ಅಂತ ಅಂದ್ಕೊಳ್ಳಿ, ಅವಾಗ ಇವರಿಗೆ ಸಮಸ್ಯೆ ಆಗುತ್ತೆ, ತೀರ್ಸೋಕ್ಕಾಗಲ್ಲ, ಹಣ ಬರೋಲ್ಲ. ಎರಡನೇ ಭಾವಕ್ಕೆ 9ನೇ ಭಾವ ಕನೆಕ್ಟಿವಿಟಿ ಆಯಿತು ಅಂತಂದರೆ ಹಣ ಬರೋಲ್ಲ ಅಂತ ಅರ್ಥ. ಹಣ ಬರ್ದಲ್ಲೇ ಇದ್ದಾಗ ಇವರು ಇದನ್ನೇನು ತಗೊಂಡಾಗ ಒಂದು EMI ಮೇಲೆ ತೊಗೊಬೇಕು ಅಂತ ಇವ್ರು ಇರೋದು, ತೊಗೊಬೇಕು ಅಂತಂದರೆ ಆಗಲ್ಲ ಅನ್ನೋದನ್ನು ತಿಳಿಸ್ಕೊಡುತ್ತೆ. ಆವಾಗ ಸಮಸ್ಯೆಗಳು ಇವರಿಗೆ ಸುರಿಮಳೆಯಾಗಿ ಬರ್ತಾ ಇರುತ್ತೆ. ಅಂದರೆ ಒಂದು ಬಿಸ್ನೆಸ್ ಮಾಡ್ತಿರ್ತಾರೆ ಅಂದ್ಕೊಳ್ಳಿ, ಆ ಬಿಸ್ನೆಸ್ಸು ಡೌನ್ ಆಗ್ಬೋದು, ಸಡನ್ನಾಗಿ ಡೌನ್ ಆಗ್ತಿರುತ್ತೆ, ಅಥವಾ ಅಷ್ಟು ಇನ್ಕಮ್ ಬರ್ದಲೇ ಇರೋದ ಥರ ಆಗುತ್ತೆ. ಯಾಕಂದರೆ 9ನೇ ಭಾವ ಅನ್ನೋದು ದಾನ ಧರ್ಮಕ್ಕೆ ಸಮ. ಇದು ಏನೇ ಬಂದರೂ ಲಕ್ ಫ್ಯಾಕ್ಟ್ರಲ್ಲಿ ಬರಬೇಕೇ ಹೊರತು ಹಾಗೆ ಬರೋಲ್ಲ. 9ನೇ ಭಾವ ಬರಬಾರ್ದು, ಎರಡನೇ ಭಾವಕ್ಕೆ ಬಂದರೆ ಎರಡನೇ ಭಾವದಲ್ಲಿರೋಂಥ ಫಲಗಳನ್ನು ಹಾಳು ಮಾಡುತ್ತೆ. 9ನೇ ಭಾವ ಬಂದಿರೋದ್ರಿಂದ ಇದನ್ನು ತಗೊಂಡ್ರೆ ಅವರಿಗೆ ಸಮಸ್ಯೆ ಆಗುತ್ತೆ. ಓಕೆನಾ? ಇವಾಗ ಹೋಗ್ತಿರೋಂಥ ದಶಾಭುಕ್ತಿ ಸಹಿತ ನಾವು ನೋಡಿದಾಗ ಲಗ್ನ ದಶನ ತೊಗೊಬೇಕಾಗತ್ತೆ. ಇವಾಗ ನಾವು ಇಲ್ಲಿ ನಿನ್ನೆ ನಿಮಗೆ ಟೈಮ್ ಚಾರ್ಟ್ ಪ್ರಕಾರ ಚಂದ್ರ ದಶನ ತೊಗೊಬೇಕು ಅಂತ ಅಂದೆ. ಇವಾಗ ನಾವು ಪ್ರಶ್ನಾಶಾಸ್ತ್ರ ಓರಿಯಾ ಸಂಖ್ಯೆ 1 to 249 ಒಳಗೆ ತೊಗೊಂಡಾಗ ಲಗ್ನ ದಶನ ತೊಗೊಬೇಕಾಗತ್ತೆ. ಲಗ್ನ ದಶ ಬಂದಾಗ ಕೇತು ಮತ್ತು ಬುಧನೇ ಹೋಗ್ತಿರೋದ್ರಿಂದ ಕೇತು ಬಂದು 5 8 ದಶ, ಬುಧ ಬಂದು 4 6 10 12 ಕನೆಕ್ಟಿವಿಟಿ ಇದೆ. ಓಕೆನಾ? ಇಲ್ಲಿ 6 12 ಅನ್ನೋದು ನಮಗೆ EMIಗಳನ್ನ ಮಾಡಿಕೊಡೋವಂಥದ್ದು, EMIಯಿಂದ ತಗೊಳ್ಳೋವಂಥದ್ದು, ಸಾಲಗಳನ್ನ ಲೋನ್ಗಳನ್ನ ಮಾಡಿಸಿ ತಗೊಳ್ಳೋವಂಥ ಸಾಧ್ಯತೆ ಇದೆ. ಹಾಗಾಗಿ ಅವರಿಗೆ ನಾನು ಹೇಳಿದೆ, ಈ ಥರ ಲೋನ್ಗಿನ ಏನಾದ್ರು ಮಾಡಬೇಕಂತ ಅಂದ್ಕೊಂಡಿದ್ದೀರಾ ಅಂತ ಕೇಳಿದಾಗ, ಹೌದು ಸರ್ ಲೋನ್ ಮಾಡಬೇಕಂತ ಇದ್ದೀವಿ, ಲೋನ್ ಮಾಡೇ ತೊಗೊಬೇಕು, ಹಾಗೆ ತೊಗೊಳಕ್ಕಾಗಲ್ಲ ಅಂತ ಅಂದರು. ತಗೊಂಡಾದ ಮೇಲೆ ಇವರು ತೀರ್ಸೋಕ್ಕಾಗುತ್ತೆ ಅದು ಲೋನ್ಗಳು ಅಂತ ಅಂದಾಗ ಇವರಿಗೆ ತೀರಿಸ್ತಾರೆ, ಬಟ್ ಹಣ ಬರಬೇಕು. 12ನೇ ಭಾವ ನೋಡಿದಾಗ 12 ಕನೆಕ್ಟಿವಿಟಿ ಇದೆ, ತೀರಿಸ್ತಾರೆ, ಬಟ್ ಇವರಿಗೆ ಎರಡನೇ ಭಾವಕ್ಕೆ ಹಣ ಬರೋದು ಕಡಿಮೆ ಆಗಿಬಿಡುತ್ತೆ. ಏನಾರು ಒಂದು ಪರ್ಚೇಸ್ ನಾವು ಮಾಡಿದಾಗ ಸಡನ್ನಾಗಿ ಇವರಿಗೆ ಸಮಸ್ಯೆಗಳು ಬರೋವಂಥದ್ದು, ತೊಂದರೆಗಳು ಬರೋವಂಥದ್ದು, ಹಣ ಬರ್ದಲೇ ಇರೋವಂಥದ್ದು. ಇವಾಗ ಒಂದು 3,000 ರೂಪಾಯಿ ದುಡಿತೀರ ಅಂದ್ಕೊಳ್ಳಿ, ಬಿಸ್ನೆಸ್ ಮಾಡ್ತೀರ ಅಂದ್ಕೊಳ್ಳಿ, ಸಡನ್ನಾಗಿ ಅದು 1,500 ರೂಪಾಯಿಗೆ ಆಗ್ಬೋದು.
ಈ ರೀತಿ ಒಂದು 10,000 ರೂಪಾಯಿ ದುಡಿತಾರೆ ಅಂದ್ಕೊಳ್ಳಿ, ಒಂದು 7,000 ರೂಪಾಯಿ ಬಂದುಬಿಡುತ್ತೆ. ಈ ರೀತಿ ಡಿಫ್ರೆನ್ಸ್ ಇರುತ್ತೆ. ಹಾಗಾಗಿ ಸದ್ಯಕ್ಕೆ ಇವಾಗ ಬೇಡ ಸರ್, ಸ್ವಲ್ಪ ಮುಂದೆ ಹೋಗಿ ಆನಂತರ ತಗೊಳ್ಳಿ ಅಂತ ನಾವು ಸಜೆಷನ್ ಮಾಡ್ತೀವಿ. ಹಾಗಾಗಿ ಜಾತಕ ಇರಲಿ ಅಥವಾ ಇಲ್ದಲೇ ಇರಲಿ, ಇದಕ್ಕೆಲ್ಲ ಕೆಲವೊಂದಕ್ಕೆ ನಾವು ಜಾತಕದಲ್ಲೇ ನೋಡೋಕ್ಕೆ ಬರೋಲ್ಲ, ಇದನ್ನು ನಾವು ಪ್ರಶ್ನಾಶಾಸ್ತ್ರದ ಮುಖಾಂತರ ನೋಡಬೇಕಾಗತ್ತೆ. ಹಾಗಾಗಿ ಪ್ರಶ್ನಾಶಾಸ್ತ್ರ ತುಂಬ ಅಕ್ಯೂರೇಸಾಗಿ ವರ್ಕ್ ಮಾಡುತ್ತೆ. ನಂಬಿಕೆ ಇರಬೇಕಷ್ಟೇ, ಕೇಳೋವಂಥ ವ್ಯಕ್ತಿಗೆ ನಂಬಿಕೆ ಇರಬೇಕು. ಇದರ ಮೇಲೆ ನಂಬಿಕೆ ಇದ್ದರೆ ಮಾತ್ರನೇ ಇದು ವರ್ಕ್ ಆಗುತ್ತೆ. ಅದಕ್ಕೆ ನಾನು ಪ್ರತಿಯೊಬ್ಬರಿಗೆ ಹೇಳೋದು, ಈ ಜ್ಯೋತಿಷ್ಯ ಶಾಸ್ತ್ರನ ಕಲ್ತ್ಕೊಳ್ಳಿ. ಅದರಲ್ಲೂ KP system very very ಇಂಪಾರ್ಟೆಂಟಾಗಿ ಕಲ್ತ್ಕೊಳ್ಳಿ, ತುಂಬಾ ಬೆನಿಫಿಟ್ ಇರುತ್ತೆ. ಮತ್ತು ತುಂಬ ಅಕ್ಯುರಸಿಗೆ ಫಲ ವಿಮರ್ಶೆ ಮಾಡಿ ನೀವು ಹೇಳ್ಬೋದು. ಇಲ್ಲ ಅಂತಂದರೆ ನಿಮಗೆ ಸಮಸ್ಯೆ, ಬೇರೆ ಸಬ್ಜೆಕ್ಟ್ಗಳನ್ನ ಕಲಿತರೆ ನಿಮ್ಗೆ ಅಷ್ಟು ಅಕ್ಯುರೇಸಾಗಿ ಹೇಳೋಕ್ಕೆ ಬರೋಲ್ಲ. ನಮ್ಮ KP system, ನಮ್ಮ ಸಿಸ್ಟಮ್ ಕಲ್ತ್ಕೊಳ್ಳಿ, advance astrology, advance KP astrology ಕಲ್ತ್ಕೊಳ್ಳಿ, ನಿಮಗೆ ತುಂಬಾ ಬೆನಿಫಿಟ್ ಆಗುತ್ತೆ. ತುಂಬ ಕಡಿಮೆ ದುಡ್ಡಿಗೆ ನಾನು ಟೀಚ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಕಲಿಬೇಕಂತ ಇಂಟ್ರೆಸ್ಟ್ ಇರೋರು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ನಾನು ಕೊಡ್ತೀನಿ. ಬೇಕಾದ್ರೆ ಏನೇನೆಲ್ಲ ಕೇಳಬೇಕಂತ ಕೇಳಿ, ಫೋನಲ್ಲಿ ನಾನು ಬೇಗ ತಿಳಿಸ್ಕೊಡ್ತೀನಿ. ಕಲ್ತ್ಕೊಳ್ಳಿ, ಕಲ್ತ್ಕೊಂಡ್ರೆ ನಿಮಗೆ ಉಪಯೋಗ ಆಗುತ್ತೆ. ನಿಮ್ಮ ಮಕ್ಕಳ ಭವಿಷ್ಯ ನೋಡ್ಬೋದು, ನಿಮ್ಮೇ ನೋಡ್ಕೊಬೋದು, ಅಥವಾ ನಿಮ್ಗೆ ಯಾವುದೋ ಒಂದು ಸಿಚುವೇಶನ್ ಬಂದಾಗ ನೀವು ಒಂದು ಪ್ರಶ್ನಾಶಾಸ್ತ್ರ ಹಾಕ್ಕೊಬೋದು, ಎಲ್ಲದೂ ಸಹಿತ ಮಾಡ್ಬೋದು. ಅಥವಾ ಬೇರೆಯವರಿಂದ ಹಣನೂ ಸಹಿತ ಸಂಪಾದನೆ ಮಾಡ್ಬೋದು. ಓಕೆ, ಈ ಥರ ನಾವು ನೋಡಬೇಕಾಗತ್ತೆ. ಈ ರೀತಿ ನೋಡಿದಾಗ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ ಇದು ಆಗುತ್ತಾ ಆಗೋಲ್ಲ ಅನ್ನೋದು. ಈ ರೀತಿ ಪ್ರಶ್ನಾಶಾಸ್ತ್ರನ ತಗೊತೀವಿ. ಈ ರೀತಿ ಪ್ರಶ್ನಾಶಾಸ್ತ್ರ ತಗೊಂಡು ನಿಮಗೆ ಈ ವಿಚಾರ ಆಗುತ್ತಾ ಆಗೋಲ್ಲ ಅನ್ನೋದು ತಿಳಿಸ್ಕೊಡ್ಬೇಕು. ಅವರಿಗೆ ನಾನು ಇದನ್ನು ಬೇಡ ಅಂತ ಹೇಳಿದೆ, ಸದ್ಯಕ್ಕೆ ಇದು ಬೇಡ, ನಿಮಗೆ ಸಮಸ್ಯೆ ಆಗುತ್ತೆ, ಬೇಡ ಅಂತ ಹೇಳಿದ್ದೀನಿ. ಏನಕ್ಕೆ ಅಂದರೆ ಹಣದ ಸಮಸ್ಯೆ ಬರುತ್ತೆ ಮುಂದೆ, ಹಾಗಾಗಿ. ಮತ್ತು ಸಕ್ಸಸ್ ಅನ್ನೋ ರೇಟಲ್ಲಿ 8 ಕನೆಕ್ಟಿವಿಟಿ ಬೇರೆ ಇರೋದ್ರಿಂದ ಅದರಿಂದ ಇವರಿಗೆ ಒಂದು ಲಾಭ ಅನ್ನೋದು ಬರಬೇಕು. ಇವಾಗ ಏನೋ ಒಂದು ತಗೊತಿದ್ದೀವಿ ಅಂತ ಅಂದಾಗ ಅದರಿಂದ ನಮಗೆ ಲಾಭ ಬರಬೇಕು, ಅದರಿಂದ ನಾವು ಚೆನ್ನಾಗಿ ಆಗಬೇಕೇ ಹೊರತು ಮತ್ತೆ ಅದರಿಂದ ನಾವು ಹಾಳಾಗಬಾರ್ದು. ಹಾಗಾಗಿ 11ನೇ ಭಾವ ಚೆನ್ನಾಗಿಲ್ದಿರೋ ಕಾರಣ ಇದು ಬೇಡ ಅಂತ ನಾವು ಡಿಸೈಡ್ ಮಾಡಿ ಹೇಳಿರ್ತೀವಿ. ಆಮೇಲೆ ಅವ್ರಿಗೂ ಸಹಿತ ಅನಿಸುತ್ತೆ, ಒಂದೆರಡು ದಿವಸ ಆದಮೇಲೆ ಅವರು ಹೌದು ಸರ್ ಬೇಡ ಅಂತ ಅವರು ಸಹಿತ ಅನ್ನೋದ್ರು. ಈ ರೀತಿ ಎಲ್ಲ ಆಗ್ತಿರುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.